ಮೋಡ ನೋಡಿ ಅಂತೆ, ಬೆಳಿಗ್ಗೆ ಚಂದ ಬಿಸಿಲು, ಈಗ ನೋಡಿ ಜೋರು ಗಾಳಿ, ಮೋಡ ಬರ್ತಾ ಉಂಟು, ಮೋಡ ಉಂಟು, ಗಾಳಿ ಬರ್ತಾ ಉಂಟು. ಇಲ್ಲ ಮಳೆ ಮಳೆ, ಹಾ ಜೋರು ಮಳೆ, ಮಳೆ ಕೂಗುದು ಕೇಳ್ತಾ ಉಂಟಾ? ಅದು ಬರ್ತಾ ಉಂಟು ಅಲ್ಲಿಂದ ದೂರದಿಂದ, ನೋಡಿ ಅಂತೆ, ಕೇಳಿ ಅಂತೆ. ಒಂದು ದೊಡ್ಡ ಸುನಾಮಿ ಬಂದ ರೀತಿ ಕೇಳ್ತದೆ. ಅಂದ್ರೆ ನೀರು ಹರಿದು ಹೇಗೆ ಬರ್ತದೆ ನೋಡಿ, ಆ ರೀತಿ ಸೌಂಡ್ ಕೇಳ್ತಾ ಉಂಟು. ಮಳೆ ಬರುದು ಹಾಗೆ ಕೂಡ ದೂರದಿಂದ, ಸಡನ್ ಆಗಿ ಅಂತ ಮಳೆ ಬರುದಂತಲೇ ಇಲ್ಲ, ಆ ಸೈಡಿಂದ ಅಥವಾ ಆ ಸೈಡಿಂದ ಹಾಗೆ ಬರುದು ನೋಡಿ.
ಇಲ್ಲಿ ಮೊನ್ನೆ ಉಂಟಲ್ಲ ಜೋರು ಮಳೆ ಬಂತಲ್ಲ, ಆಗ ಅಲ್ಲಿದ್ದೆಲ್ಲ ನೀರು ತುಂಬಾ ಬಂದೆ. ಇಲ್ಲಿ ಇಲ್ಲೆಲ್ಲ ಜಾಸ್ತಿ ಹೋಗ್ತಿತ್ತು. ನಾವು ಬರ್ಲಿಲ್ಲ, ಯಾಕಂದ್ರೆ ಬರ್ಲಿಕ್ಕೆ ಅಂದ್ರೆ ಬರ್ಲಿಕ್ಕೆ ಸಹ ಅಲ್ಲಿ ಎಲ್ಲ ಕಡೆ ನೀರು ಹೋಗ್ತಾ ಉಂಟು, ಕಣಿಯಲ್ಲೆಲ್ಲ ಉಂಟಲ್ಲ ಇಷ್ಟಿಷ್ಟು ನೀರು ಹೋಗ್ತಾ ಉಂಟು. ನಾವ್ ಹೇಗೆ ಬರುದು, ಹಾಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಮಳೆ ಬಿಟ್ಟಿತ್ತು, ಹಾಗೆ ಬಂದೇವೆ ನೋಡಿ.
ನಿನ್ನೆ ನೋಡಿದ್ರಲ್ಲ ಜಾಸ್ತಿ ಗಾಳಿ ಮಳೆ ಇತ್ತು ಸಂಜೆ. ಹಾಗೆ ಇವತ್ತು ಬೆಳಿಗ್ಗೆ ವ್ಲಾಗ್ ಮಾಡ್ತಿರೋದು, ಹಾಗೆ ಬೆಳಿಗ್ಗೆ ಬಂದಿದ್ದೇವೆ ಇಲ್ಲಿ, ನಮಗೆ ಸ್ವಲ್ಪ ಕೆಲಸ ಇತ್ತು ಹಾಗೆ ಬಂದದ್ದು ಇಲ್ಲಿ ಕೆರೆ ಆಚೆ. ನಿನ್ನೆ ನೋಡ್ಬೇಕಿತ್ತು ಹೇಗೆ ಮಳೆ ಇತ್ತು ಗೊತ್ತುಂಟಾ, ಜೋರು ಮಳೆ ಇತ್ತು. ಹಾಗೆ ಸ್ವಲ್ಪ ಕೆಲಸ ಎಲ್ಲ ಆಗಿ ಇಲ್ಲಿಂದ ಹೋಗುವ ಅಲ್ಲ.
ಮತ್ತೆ ಎಟ್ಲ ಕಟ್ಲಿಕ್ಕೆ ಇದು ತಕೊಂಡು ಹೋಗ್ಲಿಕ್ಕೆ ಉಂಟು.
ಹಾ ಇದು ಎಂತ ಕೆಸುವಿನ ಎಲೆ ಉಂಟಲ್ಲ ತೇಟ್ಲ ಕಟ್ಲಿಕ್ಕೆ, ಅದೊಂದು ನಮ್ಮ ಊರಿನ ಒಂದು ಎಂತ ಹೇಳುದು, ಆಟಿ ಸಮಯದಲ್ಲಿ ಮಾಡುವಂತ ಒಂದು ಅಡುಗೆ.
ಹ್ಮ್.
ಆ ಎಲೆ ಉಂಟಲ್ಲ ಕೆಸುವಿನ ಎಲೆ, ಅದನ್ನು ಫೋಲ್ಡ್ ಮಾಡಿಕೊಂಡು ಇದು ಮಾಡುದು.
ಕಟ್ಟಿ ಅದು ಬಾಡ್ಬೇಕು ಮತ್ತೆ
ಹಾ ಬಾಡಿ ಅದಕ್ಕೆಲ್ಲ ಸ್ವಲ್ಪ ಕೆಲಸ ಎಲ್ಲ ಉಂಟು, ಹಾಗೆ ತಕೊಂಡು ಹೋಗುವ ಅಂತೇಳಿ ಬಂದದ್ದು ಪತ್ರೋಡೆ ಎಲೆಯನ್ನು. ಎಲೆ ಎಲ್ಲ ತೆಗ್ದಾಯ್ತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಹೋಗುದು. ಆ ನಾವು ಮಳೆ ಬರುದಿಲ್ಲ ಅಂತ ಅನ್ಕೊಂಡದ್ದು, ಆದ್ರೆ ಇಲ್ಲಿ ಮಳೆ ಬರ್ಲಿಕ್ಕೆ ಹಾಗೆ.
ಬರ್ತದ ಅಂತಲ್ಲ ಈಗ ದೊಡ್ಡ ಶೂ ಹಾಕಿದೆ ನಾನು.
ಹಾ ಈಗ ಬರ್ತದೆ, ಮಳೆ ಬರ್ತದೆ.
ನಮಗೆ ಕೂಡ ಆಗುದಿಲ್ಲ.
ನಾವಿಬ್ರು ಕೂಡ ಇದು ಗಂಬುಟ್ಟು ಬರ್ತಾ ಇಲ್ಲ, ದೊಡ್ಡ ಶೂ ಅದನ್ನ ಹಾಕಿದೆ. ಯಾಕೆಂತ ಹೇಳಿದ್ರೆ ಈಗ ಮಳೆಯಲ್ಲಿ ಮತ್ತೆ ಇದಾಗ್ತದೆ, ಬರ್ಲಿಕ್ಕೂ ಸರಿ ಆಗುದಿಲ್ಲ. ಇದು ಗಮ್
ನೋಡಿ ಇಲ್ಲಿ ಈ ಎಲೆನೆಲ್ಲ ತಕೊಂಡು ಹೋಗಬೇಡಿ. ನೋಡಿ ಇಲ್ಲಿ, ನೋಡಿ ಈ ಎಲೆ ಇಂಥದ್ದು ಮಾತ್ರ ಪತೋಡೆ ಮಾಡ್ಲಿಕ್ಕೆ. ನೋಡಿ ಈ ಈ ರೀತಿ ಇದು ನೋಡಿ, ಅಲ್ಲಿ ಒಂದು ಕಾಣ್ತ ನಿಮ್ಗೆ, ಅದು ಇದು ಭಯಂಕರ ತುಳಸಿ, ಅದು ವಿಷ ಅದು. ಅದೆಲ್ಲ ಪತೋಟೆ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿ ಅಂತ ಎಲ್ಲ ಜಾಸ್ತಿ ಇದೆ ರೋಡ್ ಸೈಡಲ್ಲೆಲ್ಲ. ನೋಡಿ ಇಂಥದ್ದು ಒಳ್ಳೇದೆಲೆ, ಒಳ್ಳೇದು.
ನೋಡಿ ನಿಮ್ಗೆ ಉಂಟಲ್ಲ ಇಲ್ಲಿ ನೀರು ಹೋಗುದು, ಇಲ್ಲಿ ನೋಡಿ ಇಲ್ಲಿ ನೀರು ಬೀಳ್ತಾ ಉಂಟು, ನಿಮ್ಗೆ ತೋರಿಸ್ತೇನೆ ನೋಡಿ. ಅದು ನಿಮಗೆ ಅಲ್ಲಿ ಒಳಗಿನಿಂದ ಬೀಳ್ತಾ ಉಂಟು ನೀರು, ಕಾಣ ನಮಗೆ ಕಾಣ್ತದೆ, ವಿಡಿಯೋಗೆ ಅಷ್ಟು ಕಾಣುದಿಲ್ಲ ನೋಡಿ.
ಇದು ಮರ ಉಂಟು, ಒಂದು ಕೂಡ ಇಲ್ಲ ಮತ್ತೆ ಇದು.
ಜಿಗುಜ ಮರ, ದಿವಿ ಹಲಸು ಮರ ಇದು.
ಒಂದಿಲ್ಲ ಒಂದು ಪತ್ತದ ಎಲ್ಲಿ ಕೂಡ ಇಲ್ಲ ಅಂತ.
ನೋಡಿ ಇಲ್ಲಿ ನೋಡಿ ಎಂತ ಬಂದಿದೆ ಅಂತ ಹೇಳಿ, ಕಪ್ಪು ಇರುವೆ ಉಂಟಲ್ಲ, ಮರ್ಲು ಬೀಜಿನ ಅಂತ ಹೇಳ್ತಾರೆ, ಅದು ಬಂದಿದೆ. ತುಳುವಿನಲ್ಲಿ ಮರ್ಲು ಬೀಜಿನ ಅಂತ ಹೇಳುದು. ಅದು ನಾವು ಮೊನ್ನೆ ಎಂತ ಮಾಡಿದ್ದು, ಒಂದು ಮನೆ ಮದ್ದು ಹೇಳಿಕೊಟ್ಟಿದ್ದೆವು, ಅದಕ್ಕೆ ಓಡ್ಲಿಕ್ಕೆ ಅದು, ಅದಕ್ಕೆ ಹೇಳಿದ್ದಾರೆ ಅದನ್ನು ಓಡಿಸಬಾರ್ದು, ಅದಕ್ಕೆ ಬಂದ್ರೆ ಸಕ್ಕರೆ ಹಾಕ್ಬೇಕು, ಸಕ್ಕರೆ ಹಾಕಿದ್ರೆ ಶುಭ ಶುಭ ಶಕುನ ಅಂತ, ಅದನ್ನು ಓಡಿಸ್ಲಿಕ್ಕಿಲ್ಲ. ಅದಕ್ಕೆ ನೋಡಿ ಸಕ್ಕರೆ ಹಾಕುವ ಅಂತ ಹೇಳಿ ವಾಪಸ್. ಇನ್ನು ಇರುವೆನೆಲ್ಲ ಕಚ್ಚಿಸಿಕೊಳ್ಳೋದು, ಸಕ್ಕರೆ ಹಾಕೋದು,
ಎಲ್ಲಿಯಾದ್ರೂ ನಮಗೆ ಕಚ್ಚಿದ್ರೆ ಕೂಡ ಅದಕ್ಕೆ ಸಕ್ಕರೆ ಹಾಕಿ ಕಳಿಸೋದು.
ಕಳಿಸೋದಿನ್ನು ಹಾಗೆಲ್ಲ. ಮರ್ಲು ಬೀಜಿನ ಮಾತ್ರ ಈ ರೀತಿ ಕಪ್ಪು ಇರುವೆ ಬರ್ತಲ್ಲ, ಅದಕ್ಕೆ ಮಾತ್ರ ಹಾಕ್ಬೇಕಂತೆ ನೋಡಿ, ಹಾಕುವ. ಮತ್ತೆ ಎಂತಕ್ಕೆ ಬಂದದಕ್ಕೆ ಹೇಳಿದ್ದಾರೆ ಅದನ್ನು ನೀನು ಓಡಿಸ್ಬೇಡಿ, ಸಕ್ಕರೆ ಹಾಕಿ ಅಂತ ಹೇಳಿ ಹಾಕುದು.
ಸಕ್ಕರೆ ಹಾಕಿ ಇನ್ನು ಜಾಸ್ತಿ ಬರ ಇದ್ರೆ ಸಾಕು, ಎಲ್ಲಿಂದ ಎಲ್ಲಿಂದ ಓಡಿ.
ಹ್ಮ್
ಅಲ್ಲಿ ಉಂಟು ಗುಂಪೆ ಉಂಟೊಂದು.
ಹ್ಮ್ ಈ ರೀತಿಯ ಇರುವೆ ಎಂತಾದ್ರು ಶುಭ ಶಕುನ ಉಂಟಾ ನೋಡಿ, ಭಯಂಕರ ಇರುವೆ ಬಂದಿದೆ.
ಓ ಎಷ್ಟು ಬರ್ತದೆ ಅದೆಲ್ಲಿಂದ ಬರ್ತದೆ ಅಷ್ಟು ಕೂಡ?
ಅಲ್ಲಿ ಒಳಗೆ ಇತ್ತ ಅಂತ.
ಸ್ವಲ್ಪ ಇತ್ತು ಅದು, ಮತ್ತೊಂದು ಮಿಕ್ಸ್ ಉಂಟು ಅದರಲ್ಲಿ.
ಹ್ಮ್ ಇನ್ನೊಂದು
ಮತ್ತೊಂದು ಕೆಂಪು ಇರುವೆ ಉಂಟು ಮರಳ ಬೀಜಿನ, ಮತ್ತೊಂದು ಚಿಕ್ಕದು ಕೂಡ ಉಂಟು, ಎರಡು ಸಹ ಮಿಕ್ಸ್ ಉಂಟು ಅದರಲ್ಲಿ.
ಆ
ಓ ಇದು ನೋಡಿ ಇಲ್ಲಿ, ಇದು ಚಿಕ್ಕದು, ಇದು ಚಿಕ್ಕ ಮರಳ ಬೀಜ.
ಈ ರೀತಿ
ಮತ್ತೆ ಅದು ಸಹ ಒಂದು.
ಈಚೆ ಕೂಡ ನೋಡಿ ತುಂಬಾ ಬಂದಿದೆ.
ಹ್ಮ್ ಅದು ಇದು ಓಡುದು, ತಾರ ಮರ ಓಡುದೆ, ಹುಚ್ಚಾರ ಓಡ್ತಾರಲ್ಲ, ಅದಕ್ಕೆ ಮರಳ ಬೀಜಿನ ಅಂತ ಹೇಳುದು.
ಹಾ ಮರ್ಲು ಅಂತ ಹೇಳಿದ್ರೆ ಹುಚ್ಚು, ಹುಚ್ಚು.
ಹುಚ್ಚು, ಹುಚ್ಚಾರ ಇರುವೆ.
ಮರ್ಲ ಪಿಜಿನ್ ಅಂತ ಹೇಳಿದ್ರೆ ಇರುವೆ, ಮರ್ಲ ಪಿಜಿನ್, ಮರ್ಲ ಪಿಜಿನ್ ಹುಚ್ಚಿರುವೆ.
ಹ್ಮ್ ಅದಕ್ಕೆ ಮರಳ ಬೀಜಿನ ಅಂತ ಹೇಳೋದು. ಮರಳ ಇರುವೆ ಅದು, ಹುಚ್ಚಿರುವೆ.
ಅದು ಒಟ್ರಾಸಿ ಓಡುದು ಎಲ್ಲಿ ಅಂತ ಇಲ್ಲ, ಅದನ್ನು ಮುಟ್ಟಿದ್ರೆ ಸಾಕು, ಮುಟ್ಟಿ ಅಂತೆ.
ಹೀಗೆ ಈಗ ಇದೆ ಮುಟ್ಟಿದ್ರೇನೆ ಮುಟ್ಟಿದ್ರೆ.
ತಾರ ಮರ ಓಡುದೆ ಅದು.
ಹಾ ನೋಡಿ, ಎಲ್ಲೆಲ್ಲಿ ಓಡುದು ನೋಡಿ ನೋಡಿ, ಸ್ಟಾರ್ಟ್ ಆಯ್ತು.
ಓಡುದೆ ಅದಕ್ಕೆ.
ಅದು ಮತ್ತೆ ವಾಪಸ್ ಬರ್ತದೆ ಅದೇ ಪ್ಲೇಸ್. ಇರುವೆ ಉಂಟಲ್ಲ ನಿಮ್ಗೆ ಇಲ್ಲಿ ಕಾಣ್ತಾ ಉಂಟಾ, ಅದು ತಿನ್ಲಿ ಮಳೆಗಾಲಕ್ಕೆ ತಿನ್ಲಿಕ್ಕೆ ಎಂತ ಇಲ್ಲದೆ ಮನೆಯೊಳಗೆ ಬರ್ತದೆ ಅಕ್ಕಿ ಎಲ್ಲ ತಿನ್ಲಿಕ್ಕೆ. ಆ ಟೈಮಲ್ಲಿ ನಾವು ಈ ರೀತಿ ಸಕ್ಕರೆ ಹಾಕ್ಬೇಕು ಅಂತೇಳಿ ನಂಗೆ ಇಬ್ರು ಕಮೆಂಟ್ ಮಾಡಿ ಹೇಳಿದ್ದಾರೆ. ಬೇರೆ ಬೇರೆ ಕಮೆಂಟ್ ಮಾಡಿದ್ದಾರೆ, ಅದರಲ್ಲಿ ಆ ರೀತಿ ಹೇಳಿದವರು ಇದ್ದಾರೆ ಫೇಸ್ಬುಕ್ ಅಲ್ಲಿ. ಅದಕ್ಕೆ ಇನ್ನು ಓಡಿಸ್ಲಿಕ್ಕಿಲ್ಲ ನೋಡಿ, ಆ ರೀತಿ ಹಾಕುದು. ಹಾಗೆ ಎಂತಾದ್ರು ಶುಭ ಶಕುನ ಇದ್ರೆ ನೀವು ಕೂಡ ಹಾಗೆ ಆ ಮರಳು ಬೀಜಿನ ಬಂದ್ರೆ ಓಡಿಸ್ಬೇಡಿ, ಈ ರೀತಿ ಸಕ್ಕರೆ ಹಾಕಿ ಅದು ಮತ್ತೆ ತಿಂದು ಹೋಗ್ತದೆ ಅಂತ ಅದ್ರಷ್ಟಕ್ಕೆ. ಅದಕ್ಕೊಮ್ಮೆ ತಿನ್ಲಿಕ್ಕೆ ಸಿಕ್ಕಿದ್ರೆ ಆಯ್ತು. ಕೆಲವರಿಗೆ ಭಾರಿ ಬೇಜಾರ, ನಾವು ಆ ಮನೆ ಮದ್ದು ಮನೆ ಮದ್ದು ಮಾಡಿ ಆ ಇರುವೆಗೆ ಓಡಿಸಿದ್ದೆ.
ಹಾ ಅದಕ್ಕೆ ಓಡಿದ, ಅದನ್ನು ಓಡಿಸಿದ್ರು.
ಅಂದ್ರೆ ಇದು ಆ, ಇದು ಜ್ವರದ್ದು ಟ್ಯಾಬ್ಲೆಟ್ ಉಂಟಲ್ಲ, ಅದನ್ನು ಹುಡಿ ಮಾಡಿ ಅದರ ಮೇಲೆ ಹಾಕಿದ್ದು, ಅದು ಓಡಿತು. ಹಾಗೆ ಕೆಲವರಿಗೆ ಭಾರಿ ಬೇಜಾರದಿಂದ ಪಾಪ ಯಾಕೆ ಓಡಿಸಿದ್ದು, ಕೆಲವರಿಗೆ ಕೂಗ್ಲಿಕ್ಕೆಲ್ಲ ಬಂದಿದೆ,
ಕೂಗ್ಲಿಕ್ಕೆ ಬಂದ್ರೆ ಈಗ ಇಲ್ಲಿ ಇಲ್ಲಿ ಎಲ್ಲ ಬಂದು ತಿಂತದ ಅಂತ ಈಗ ಉಪದ್ರ.
ಈಗೆಲ್ಲ ಬಂದು ಹಾಕಿದೆ. ಅಷ್ಟು ಒಂದು ಇದು ಎಂತ,
ಅದು ಚಾಕೆಲ್ಲ ಬರ್ತದೆ ಬೀಳ್ತದೆ ಅದು.
ಹಾ ಹೌದು, ಚಾಕೆಲ್ಲ ಬೀಳ್ತದೆ.
ಹಾ
ಕೆಲವರಿಗೆ ಅಷ್ಟು ಇದು ಎಂತ ಹೇಳುದು, ಆ, ಓಡಿಸುದು ಬೇಡ ಅಂತೇಳಿ ಬೇಜಾರೆಲ್ಲ ಆಗಿದೆ.
ಅದ ಓಡಿಸುದು ಬೇಡ ಅಂತ.
ಅದಕ್ಕೆ ಅವರ ಮಾತನ್ನು ಕೇಳಿ ಇನ್ನು ಸಕ್ಕರೆ ಹಾಕುವ ಸಮಯ ನಮಗೆ ಎಲ್ಲದಕ್ಕೆ ಸಕ್ಕರೆ ಹಾಕಿ ಬಿಡುದು. ಇರುವೆಗೆ ಎಂತ ಬರುದಿಲ್ಲ, ಅದು ತಿಂದು ಸ್ವಲ್ಪ ದಪ್ಪ ಆಗ್ಲಿ ಅಲ್ಲ ಇರುವೆಗಳು ಎಲ್ಲ ಚೊಂಗ ಚೊಂಗ ಸಪುರ ಸಪುರ ಉಂಟು, ಇನ್ನು ದಪ್ಪ ಆಗ್ಲಿಕ್ಕೆ ಎಂತ ಆ, ನನ್ನ ಹಾಗೆ ಚೊಂಗ ಚೊಂಗ ಆಗಿದೆ.
ಅದು ಅದು ನಿನ್ನ ಆಗಿರುದು ನೋಡಿ.
ಈಗ ಕಪ್ಪಿರುವೆ ಇಲ್ಲ, ಆ ಕಪ್ಪಿರುವೆ ನೋಡಿ ಇಲ್ಲಿ ಮಾತ್ರ ನೋಡಿ, ಇಲ್ಲಿ ನೋಡಿ ಕೆಂಪಿರುವೆ ಮಾತ್ರ. ಈಗ ನೋಡಿ ಗ್ಯಾಂಗಿಗೆ ಇಲ್ಲಿ ಡೋರ್ ಹಾಕಿದ್ದೇನೆ, ಎಂತ ವಂಶಗಳು ಓಡಿ ಬರ್ತದೆ ನೋಡಿ ಈಗ. ಹಾ ನೋಡಿ, ಓಪನ್ ಮಾಡಿ ಬರುದು ನೋಡಿ. ಅಂತ ಚಾಲಾಕಿ ಬೆಕ್ಕು ಇದು ಟಿಂಕು, ಸ್ವಲ್ಪ ಹೊತ್ತು ಕೈ ಆಗ್ತದೆ ನೋಡಿ. ಹಾ ನೋಡಿ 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 ಹೇಗೆ ಬಂತು ನೋಡಿ. ಭಾರಿ ಚಲಿತಿ ಡೋರ್ ಓಪನ್ ಮಾಡ್ಲಿಕ್ಕೆ. ಅಲ್ಲಿ ಎಲ್ಲ ಗ್ಯಾಂಗ್ನವರಿಗೆಲ್ಲ ಬುದ್ಧಿ ಕಲಿಸುದಿದೆ ನೋಡಿ. ಈ ಟಿಂಕು ಡೋರ್ ಓಪನ್ ಮಾಡಿ ಒಂದು ಕೈಲಿ ಬರ್ತದೆ, ಅದು ಮಾತ್ರ ನಾವು ಲಾಕ್ ತೆಗಿಬೇಕು. ಅಲ್ಲಿಂದ ಮೇಲಿಂದ ಲಾಕ್ ತೆಗ್ದೆ ನಾನು, ಮತ್ತೆ ಸೀದಾ ಬರ್ತದೆ. ಹಾ ಭಾರಿ ಜಾಲಿದ್ದಿ ನೀನು. ಊಟ ಹಾಕ್ಲಿಕ್ಕೆ ನೋಡಿ, ಮಧ್ಯಾಹ್ನ ಆಯ್ತು, ಈಗ ಊಟ ಮುಗ್ದಿದೆ. ಬೆಳಿಗ್ಗೆ ಇನ್ನು ಊಟ ಹಾಕಿ, ಹಾ ಬೆಳಿಗ್ಗೆದು ಊಟ ಹಾಕಿ, ಬೆಳಿಗ್ಗೆದು ಊಟ ಆಯ್ತು, ಇನ್ನು ಹಾಕಿ ಆಗಿದೆ. ಈಗ ಮಧ್ಯಾಹ್ನ ಆಯ್ತು, ಇನ್ನು ಊಟ ಹಾಕ್ಬೇಕು ಇದಕ್ಕೆ. ನಮಗೆ ಮಧ್ಯಾಹ್ನಕ್ಕೆ ಈ ಪದಾರ್ಥ ಮಾಡ್ಲಿಕ್ಕೆ ಉಂಟು. ಇದೆಂತ ಗೊತ್ತುಂಟಾ ನೋಡಿ, ಸೋಯಾ ಸೋಯಾ ಚಂಕ್ಸ್ ಈ ರೀತಿ. ಇದು ವೆಜ್ಜಾ ನಾನ್ ವೆಜ್ಜಾ ಸೋಯಾ?
ವೆಜ್ ಸೋಯಾಬೀನ್ ಒಂದು
ಸೋಯಾಬೀನ್ ಬರ್ತಲ್ಲ ಅದರದ್ದು ಇದು ಎಂತ ಜಿಡ್ಡು ಎಣ್ಣೆ ತೆಗಿತಾರಲ್ಲ ಅದರದ್ದು.
ಅದರದ್ದು ಬೀಜ ಜಿಡ್ಡು, ಅದನ್ನು ಎಣ್ಣೆ ತೆಗೆದು ಸೋಯಾ ಎಣ್ಣೆ ಸಿಗ್ತಾ ಇಲ್ಲ, ಅದನ್ನು ಎಣ್ಣೆಯನ್ನು ತೆಗೆದು ಅದರ ಜಿಡ್ಡು.
ಬೇರೆ ಬೇರೆ ಸೋಯಾ ಉಂಟಾ ಅಂತಲ್ಲ, ಒಂದು ಸೋಯಾ ಅಂತದ್ದು.
ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೆ.
ಅದು ನನ್ನ ಫ್ರೆಂಡ್ಸ್ ಎಲ್ಲ ತಿಂತಿರ್ಲಿಲ್ಲ ಇದು, ಅವರು ಬ್ರಾಹ್ಮಿನ್ಸ್ ಎಲ್ಲ ನನ್ನ ಫ್ರೆಂಡ್ಸ್ ಕೆಲವರು, ಅದರಲ್ಲಿ ಕೆಲವರು ಇಬ್ರು ತಿಂತಿರ್ಲಿಲ್ಲ ಇದು ನಾನ್ ವೆಜಿಟೇರಿಯನ್ ಅಂತೇಳಿ. ಸುಲಭದಲ್ಲಿರುವ ಅಡುಗೆ ಅಂದ್ರೆ ಸೋಯಾವೇ, ರೆಡಿಯಾಗಿರ್ತದೆ. ಸೋಯಾವನ್ನು ಉಪ್ಪು ನೀರಿಗೆ, ಉಪ್ಪು ಹಾಕಿದ್ದಾರೆ, ಉಪ್ಪು ನೀರಿಗೆ ಹಾಕಿ ಬೇಯಿಸಿ, ಬೇಯಿಸ್ಬೇಕಂತಿರ್ಲಿಲ್ಲ, ಒಂದು ಹತ್ತು ನಿಮಿಷ ಇಟ್ಟು ನೆನೆಸಿ ರಪ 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 ಈರುಳ್ಳಿ ಕಟ್ ಮಾಡುದು, ಟೊಮೆಟೊ ಹಾಕುದು, ಈರುಳ್ಳಿ ಹಾಕುದು, ಮತ್ತೆಂತ ಹಾಕುದು, ಉಪ್ಪು ಹಾಕುದು, ಅರಶಿನ ಹುಡಿ, ಮೆಣಸಿನ ಹುಡಿ, ಮತ್ತೆಂತ ಹಾಕುದು, ಹಾ ಅಷ್ಟೆಲ್ಲ ಹಾಕಿ ಹುರಿದು ಸರಿ ಹಾಕಿ ನಾನಾದ್ರೂ ಒಟ್ರಾಸಿ ಅರ್ಧ ಅರ್ಧ ಹುರಿದು ಇದನ್ನ ಹಾಕುದೆ, ತುಂಬಾ ಹೊತ್ತು ಹುರಿಲಿಕ್ಕಿಲ್ಲ.
ಅದೆಲ್ಲ ಹಾಕಿ ರಪ ಮಾಡುದು.
ಅದೊಂದು ನಂಗೆ ಹಸಿ ಹಸಿಯಾಗಿದ್ರೆ ಈರುಳ್ಳಿ ಎಲ್ಲ ಅಂತದ್ದು ಟೇಸ್ಟ್. ಅಮ್ಮ ಆದ್ರೆ ಸರಿ ಹುರಿದು ಹಾಕ್ತಾರೆ. ಇದು ನೋಡಿ, ಯಾವಾಗ್ಲೂ ಊಟ ಹಾಕುವಾಗ ಇದು ರೆಡಿ.
<laughs>
ಹಾ, ಅದಕ್ಕೆ ಊಟ ಹಾಕುವಾಗ ಮೇಲೆಲ್ಲ ಹತ್ಲಿಕ್ಕೆಲ್ಲ ಉಂಟು.
ಬೇಕು.
ಮಧ್ಯಾಹ್ನದ ಊಟ ಮತ್ತೆಂತ ಗೊತ್ತುಂಟ, ಇದಕ್ಕೆ ಬೆಕ್ಕಿಗಳ ಊಟ ಹಾಕುವಾಗ ಅದರ ಪ್ಲೇಟ್ ತೊಳಿಬೇಕು. ಮಧ್ಯಾಹ್ನ ಅಥವಾ ರಾತ್ರಿ ಬೆಳಿಗ್ಗೆ ಎಲ್ಲ ಹಾಕುವಾಗ ತೊಳೆದು ನಾವು ಊಟ ಹಾಕ್ಬೇಕು. ಇಲ್ಲದಿದ್ರೆ ಅಲ್ಲೇ ಹಾಕಿದ್ರೆ ಹಾಳಾಗ್ತದೆ ಹಾಳಾಗ್ತದೆ.
ಅದು ಉಳಿದ ಅನ್ನ ಇದ್ರೆ ಹಾಳಾಗ್ತದೆ ಅದು.
ಕೆಲವರು ಗೊತ್ತಿರುದಿಲ್ಲ, ಅಂದ್ರೆ ಅದಕ್ಕೋಸ್ಕರ ಹೇಳಿದ್ದು.
ಅದಕ್ಕೆ ಹಾಕಿ ಬಿಡ್ತಾರೆ, ಎಂಟು ದಿವಸ ಕೂಡ ಅದರಲ್ಲೇ ಇರ್ತದೆ.
ಹಾ, ಹಾಗೆ ಹಾಕ್ಬಾರ್ದು.
ಹ್ಮ್ ಅದು ನಮ್ದು ಬೇಕು ತಿನ್ನುದಿಲ್ಲ ಅಂತ ಹಾಗೆ.
ಮೂರು ದಿನ ಕ್ಲೀನ್ ಇದರಲ್ಲಿ ಮಾತ್ರ ತಿಂದು ಅಭ್ಯಾಸ ಆಗ್ಬೇಕು.
ಹ್ಮ್ ಅದು ತೊಳೆದು ಹಾಕಿದ್ರೆ ಮಾತ್ರ ತಿನ್ನೋದು.
ಅದಕ್ಕೆ ಮೂರು ಸಲ ಕೂಡ ಊಟ ಹಾಕುವ ಮೊದ್ಲು ತೊಳೆದು ಹಾಕ್ಬೇಕು. ನಾವು ಸ್ವಲ್ಪ ತೊಳೆದು ಹಾಕುದು, ಹಾಗಂತ ಊಟ ಕೂಡ ಹಾಳಾಗುದಿಲ್ಲ. ನೋಡಿ ಈಗ ನಮ್ಮ ಒಲೆ ಇಲ್ಲಿ ಹಾಕಿದ್ದೇವೆ ನೋಡಿ, ಅಲ್ಲಿ ಅಲ್ಲಿ ಸೋಗೆ ಮನೆಯಲ್ಲಿ ಇತ್ತಲ್ಲ ಒಲೆ, ತುಂಬಾ ವರ್ಷದ್ದು ನೋಡಿ. ಈಗ ನಾವು ಇಲ್ಲೇ ಇದೆಲ್ಲ ಫ್ರೈ ಎಲ್ಲ ಮಾಡುದು.
ಅದು ಕೆಲವರು ಹೇಳ್ತಾ ಇದ್ರು ಇದು ಕಟ್ಟದ ಯೂಸ್ ಮಾಡ್ಲಿಕ್ಕೆ ಇಲ್ಲ ಅಂತೇಳಿ. ಇದು ಕಟ್ಟದಲ್ಲ, ಅದು ಬಂದದ್ದು ಹೇಗೆ ನೋಡಿ, ಇದು ಕಟ್ಟಾಗಿ ಸಪ್ರೇಟ್, ಇದು ನಾವು ಜಾಯಿಂಟ್ ಮಾಡಿ ಇಡೀ ಜಾಯಿಂಟ್ ಮಾಡಿ.
ಹಾ, ಅದು ಸಪ್ರೇಟ್ ಹೀಗೆ ಜಾಯಿಂಟ್ ಮಾಡಿ ಅಡುಗೆ ಮಾಡ್ಲಿಕ್ಕೆ ಅದು ಅದು ಸಪ್ರೇಟ್.
ಹಾ ಕೆಲವರು ಹೇಳ್ತಾ ಇದ್ರು ಇದು ಹ್ಮ್ ಹ್ಮ್ ಕಟ್ಟ ಆಗಿದೆ ಅಂತ.
ಒಬ್ರು ಹೇಳಿದ್ರು, ಅವ್ರಿಗೆ ಗೊತ್ತಾಗ್ಲಿಲ್ಲ ಹಾಗೆ. ಅದು ಕಟ್ಟಾದದ್ದು ಇದು, ಅದು ಹೀಗೆ ಜಾಯಿಂಟ್ ನೋಡಿ ಮಾಡ್ಲಿಕ್ಕೆ, ಹೀಗೆ ಹತ್ರ ಮಾಡಿ ಅಡುಗೆ ಮಾಡ್ಲಿಕ್ಕೆ.
ಕಟ್ಟಾದಲ್ಲ, ಅದು ಜಾಯಿಂಟ್ ಮಾಡ್ಲಿಕ್ಕೆ ಹೀಗೆ.
ಅಲ್ಲಿ ನೋಡಿ ಲಕ್ಕಿ ಈಗ ಅಲ್ಲಿರುದು, ಅಲ್ಲಿ ನಮ್ಮ ಅಲ್ಲಿ ಒಲೆ ಇಲ್ಲ, ಅಲ್ಲಿ ಅವತ್ತೇ ಶಿಫ್ಟ್ ಮಾಡಿ ಅಲ್ಲಿ ಹಾಕಿ ಆಗಿದೆ.
ಅದು ಲಕ್ಕಿನಲ್ಲಿ ಕಟ್ಟುದು, ಬೇರೆ ಜಾಗ ಇಲ್ಲ ಅಂತ ಅದಕ್ಕೆ ಕಟ್ಲಿಕ್ಕೆ.
ಹಾ ಲಕ್
ಅದಕ್ಕೆ ಒಂದು ಗೂಡು ಬೇಕಿತ್ತು ನಮ್ಗೆ.
ಹೌದು, ಮಳೆ ಮಳೆ ಇದು ರಾತ್ರಿ ಆದ್ರೆ ಇರುದಿಲ್ಲ, ಹೋಗ್ ಹೋಗ್ತಾನೆ ಇಲ್ಲಿ, ಅದು ಹೋಗಿ ಬರ್ತಾ ಇರ್ತಾನೆ, ಹಗಲು ಬೇಕಲ್ಲ. ಲಕ್ಕಿಗೆ ಗೂಡಿಲ್ಲ ಅಂತ ಹೇಳಿ ಗೂಡಿಗೆ ರೇಟು ಭಯಂಕರ ಉಂಟು. ನಾವೊಂದು ಒಂದು ಕಡೆ ಕೇಳಿದ್ದು ಒಂದಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಹೇಳಿದ್ರು, ಮತ್ತೊಂದಕ್ಕೆ ಹದಿನೈದು ಸಾವಿರ.
ಜಾಸ್ತಿ ರೇಟ್, ಅದಕ್ಕೆ ತರ್ಲಿಲ್ಲ, ಎಂತ ತರ್ಬೇಕು.
ಅದು ಜಾಸ್ತಿ ಆಯ್ತಲ್ಲ ರೇಟ್. ನಮಗೆ ಸ್ವಲ್ಪ ಕಡಿಮೆದು ಲಕ್ಕಿ ನಾಯಿ ಗೂಡು ಬೇಕಿತ್ತು, ಅದು ಭಯಂಕರ ಆಯ್ತು ರೇಟ್, ಅಷ್ಟದೆಲ್ಲ ಬೇಡ ಅಂತೇಳಿ ಉಂಟಲ್ಲಿ.
ಕಂಬಳಿ ಹುಳ ಬರ್ತದೆ, ಕಂಬಳಿ ಹುಳ ಇಲ್ಲಿ
ಹ್ಮ್ ಹಾಗೆ ಅಲ್ಲಿ ಈಗ ನೋಡುವ ಅಲ್ಲಿ ಎಂತ ಮಾಡುದು ಅಂತ, ಗೂಡು ಗೂಡು ತಂದ್ರೆ ಓ ಅಲ್ಲಿ ಇಡ್ಬೋದು ಅಂತ ಒಂದು ನಮ್ಮ ಯೋಚನೆ.
ಅದನ್ನು ನೋಡ್ಬೇಕು, ಗೂಡು ಬೇಕಲ್ಲ ಈಗ, ತರ್ಬೇಕಷ್ಟೇ.
ಗೂಡು ಬೇಕು ಈಗ, ಅಷ್ಟು ಕಡಿಮೆಗೆ ಸಿಗ್ತಾ ಇಲ್ಲ ಗೂಡು. ಹಾಗೆ
ನೋಡಿ ಎಷ್ಟು ಚಂದ ಆಗಿದೆ ಅಲ್ಲ ಅರಶಿನ ಎಲೆ ನೋಡಿ. ಮೊಡವೆ ಇದ್ರೆ ನಿಮ್ಮ ಮುಖದಲ್ಲೆಲ್ಲ ಇದನ್ನು ಹಚ್ಚಿ, ಇದರ ಚಿಕ್ಕದೊಂದು ಅರಶಿನ, ಹಸಿ ಅರಶಿನವನ್ನು ತೆಗೆದು ಸ್ವಲ್ಪ ಈಗ ಉಜ್ಜಿ ಸ್ವಲ್ಪ ಹಚ್ಚಬೇಕು. ನಾವು ಇವಳು ಹಾಗೆ ಹಚ್ಚಿದಲ್ಲ, ಹಚ್ಚಿದ ಮನೆ ತುಂಬ ಪಿಂಪಲ್ಸ್ ಇತ್ತು ಅಂತ ಅದನ್ನು ಹಚ್ಚಿದ್ದು ಅರಶಿನ.
ಹ್ಮ್ ನಾನು ಹಚ್ಚಿದೆ
ಮತ್ತೆ ಒಂದು ಪೀಸ್ ಒಂದು ಕಲ್ಲಿಗೆ ಸ್ವಲ್ಪ ಈಗ ಅದರ ಇದು ನೀರನ್ನು ಇಷ್ಟು ಮುಟ್ಟಿಸಿದ್ರೆ ಸಾಕು.
ಸಿಕ್ಕ ಸ್ವಲ್ಪ
ಹಾಗೆ ಸ್ವಲ್ಪ ಕಡಿಮೆ ಆದವು, ಇಲ್ಲ ತುಂಬ ಇತ್ತು ಅಂತ ಪಿಂಪಲ್ಸ್
ಹೇಳಿದ್ದೇನೆ ಇದಕ್ಕಿಂತ ಮುಂಚೆ ಪಿಂಪಲ್ಸ್ ಹೇಗೆ ಬಿದ್ದ ಅಂತ ಕೆಲವರು ಕೇಳ್ತಿದ್ರು. ನಾನು ಅದು ಆಯಿಲ್ ಇದು ಉಂಟಲ್ಲ ಜಾಸ್ತಿ ತಿಂತಿದ್ದೆ,
ಜಾಸ್ತಿ ಎಲ್ಲ. ಮೊನ್ನೆ ಒಂದು ತಂದದ್ದು
ಒಂದು ತಂದ ತಿಂದಿದ್ದೇನೆ ಅದು, ಮತ್ತೆ ನೆಕ್ಸ್ಟ್ ಚಕ್ಕುಲಿ ಅಂತದೆಲ್ಲ ಜಾಸ್ತಿ ತಿಂದಿಲ್ಲ.
ಎಂತೆಲ್ಲ ಹೊರಗಿದೆ ಇಂದ ನಮ್ಮ ಮನೆಯಲ್ಲಿ ಮಾಡಿದ ಎಂತ ಆಗುದಿಲ್ಲ.
ಹೌದು, ಚಿಟ್ಟೆ ನೋಡಿ ಆ ಪೇರಳದಲ್ಲಿ ಎರಡೆರಡು ಚಿಟ್ಟೆ ಪೇರಳದಲ್ಲಿ.
ಹ್ಮ್ ಚಿಕ್ಕ ಚಿಕ್ಕದದು ಅಲ್ಲ,
ಹಾ, ಚಿಕ್ಕದ ಅಂತ
ಚಿಕ್ಕದು
ಚಿಟ್ಟೆ ಪೇರಳೆ ತಿಂತದ ನೋಡಿ ಇಲ್ಲಿ. ಆ ಪೇರಳೆ ಹಣ್ಣಾಗಿದೆ, ಅದೀಗ ಜ್ವರ ಬರ್ಬೋದಾ ಅಂತಲ್ಲ ತಿಂದ್ರೆ.
ಈಗ ತಿನ್ನೋದು ಬೇಡ, ಅದು ನೀರೆಲ್ಲ ಬಿದ್ದು ಭಯಂಕರ ಮಳೆ ಬಂದು ನೀರು ಬಂದು ಇದಾಗ್ತದೆ.
ಹಾ, ಅದು ಪೇರಳೆ ತಿನ್ಲಿಕ್ಕೆಲ್ಲ ಹೀಗೆ ಕುತ್ಕೊಂಡದ್ದು.
ಅದು ಈಗ ಹೊತ್ಕೊಂಡದ್ದು.
ಹ್ಮ್ ನೋಡಿ ಈ ರೀತಿ. ನಾನು ಎಂತ ಹಕ್ಕಿ ಈ ರೀತಿ ಕುತ್ಕೊಂಡಿದೆ ಅಂತ ಅನ್ಕೊಂಡೆ ನೋಡಿ ಇಲ್ಲಿ.
ಹ್ಮ್ ಚಂದ ಉಂಟಲ್ಲ.
ಹಾ ಹೌದು, ನಿನ್ನೆ ರಾತ್ರಿ ನಮ್ಮ ಬೆಕ್ಕು ಸತ್ತೋಯ್ತು. ನಾವು ಎಷ್ಟು ಅದನ್ನು ನೀರು ಅದು ಕುಡಿಸಿ ಮದ್ದು ಎಷ್ಟಾಗಿದೆ ಗೊತ್ತುಂಟಾ, ಇಂಜೆಕ್ಷನ್ ಎಲ್ಲ ಕೊಡಿಸಿ ಸತ್ತೋಯ್ತು.
ಇಂಜೆಕ್ಷನ್ ಎರಡೆರಡು ಇಂಜೆಕ್ಷನ್ ಕೊಟ್ಟು ಸತ್ ಸಾಯ್ ಸತ್ತು ಹೋಯ್ತು ಅಂದ್ರೆ ರಾತ್ರಿ ಸತ್ ಸತ್ತು ಹೋಯ್ತು ಅದು.
ನಿನ್ನೆ ರಾತ್ರಿ ಸತ್ತೋಗಿದೆ. ಹಾಗೆ ಅದನ್ನು ಈ ಆ ವಿಡಿಯೋವನ್ನು ಇದರ ನೆಕ್ಸ್ಟ್ ಸ್ವಲ್ಪ ಆ್ಯಡ್ ಮಾಡ್ತೇವೆ. ಸ್ವಲ್ಪ ರಾತ್ರಿ ಎಷ್ಟು ಒಂಬತ್ತು ಮುಕ್ಕಾಲಿಗೆ ರಾತ್ರಿ ಆಗಿದೆ, ಮತ್ತೆ ಅಲ್ಲಿ ಹೋಗಿ ಗುಂಡಿಯಲ್ಲಿ ಹಾಕಿದ್ದು, ಮತ್ತೆಂತ ಮಾಡುದು. ಹಾಗೆ ಹಾಗೆ ಸಾಯ್ತದೆ ಅಂತ ಅನ್ ಆ ನಮ್ಮ ಮನೆಯಲ್ಲಿ ಇದ್ದದ್ದು ಒಂದೇ ಹೆಣ್ಣು ಬೆಕ್ಕು, ಅದುವೇ ಅದೇ ಸತ್ತೋಯ್ತು.
ಆ ಒಂದು ಹೆಣ್ಣು ಬೇಕದು.
ನಮ್ಮ ಮನೆಯಲ್ಲಿ ಈಗ ಎಲ್ಲ ಇರೋದು ಗಂಡು ಬೆಕ್ಕುಗಳು ಮಾತ್ರ. ಹಾಗೆ ಅನ್ಕೊಂಡಿರ್ಲಿಲ್ಲ, ಅದು ತಿಂತ ಇರ್ಲಿಲ್ಲ. ಆದ್ರೂ ನಾವು ಅದಕ್ಕೆ ಕುಡಿಸ್ತಾ ಕುಡಿಸ್ತಾ ಇದ್ದೇವೆ ಎಂತಾದ್ರು ಎಂತಾದ್ರು. ಮತ್ತೆ ಅನ್ನವನ್ನು ಮಿಕ್ಸ್ ಮಾಡಿ ಹಾಕಿದ್ರೆ ಬಾಯಿಂದ ಹಾಕ್ ತಿಂತಾನೆ ಇರ್ಲಿಲ್ಲ. ನಾವು ಇದು ಮಾಡಿ ಗ್ರೈಂಡ್ ಮಾಡಿ ಎಲ್ಲ ಹಾಕಿದ್ದೇವೆ. ಹಾಲು ನೀರು ಕುಡಿತಿತ್ತು, ಬದುಕಲೇ ಇಲ್ಲ. ಅಷ್ಟು ಬದುಕಿದ್ದೇ ಒಂದು ಆಶ್ಚರ್ಯ. ಎಂತ ಎರಡು ವಾರ ಎಂತ ತಿನ್ನದೆ ಹಾಲು ನೀರು ಹಾಲು ನೀರು. ಮನುಷ್ಯನಿಗೆ ಆಗ್ಲಿ ಬೆಕ್ಕುಗಳಿಗೆ ಸಹ ಆಗ್ಲಿ ಪ್ರಾಣಿಗಳಿಗೆ ಸಹ ಆಗ್ಲಿ ಇಷ್ಟಿಷ್ಟು ಆಯುಷ್ಯ ಅಂತ ಇರ್ತದಲ್ಲ, ಅಷ್ಟರಲ್ಲಿ ಹೋಗಿ ಬಿಡ್ತಾರೆ, ಮತ್ತೆಂತ ಮಾಡುದಲ್ಲ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.